ಪಾಪ ನಾ ಸಂತಿ ಮಾಡ್ಕೊಂಡ್ ಬರ್ತೀನಿ ಅಪ್ಪಾಜಿ ಕಡೆ ಹೋಗ್ರಿ ಅಪ್ಪನೇ ರೀ.
ಹಾಂ.
ಈ ಹುಡುಗನ್ ತಪ್ಪು ತಗೋರಿ, ನಾ ಸ್ವಲ್ಪ ಸಂತಿಗೆ ಹೋಗಿ ಬರ್ತೇನ್ರಿ.
ಹ್ಞೂ, ಲಘು ಬಾನಿ.
ಹಾ, ನಳಾತೈತಿ ನೋಡ್ರಿ ರಮೇಶ್ ಹಾಲು
ನಾ ಇಲ್ಲ, ಬೋ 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 ಬೋ, ಅಪ್ಪ ಅಪ್ಪ ಅಪ್ಪ.
ನಾ ಹೋಗಿ ಬರ್ತೇನ್ರಿ.
ಹ್ಞೂ, ಲಘು ಬಾ, ಲಘು.
ಹಾ.
ನೋಡ್ಲೆ, ಯಾರೇ ದೇನೇದವ್ರು ಬಂದ್ರಂದ್ರೆ ಬಡಗನ ಬಾ ಮತ್ತೆ ನನಗೆ ಹೇಳು.
ಹಾ ರೀ. ಹಾ, ಆಯ್ತು, ದೂರ ಇರಾಕಲೆ ಓಡ್ ಬಂದ್ಬಿಡ್ತೀನಿ ನಾನು.
ಹಾಂ. ಹಾಂ, ಆಯ್ತು.
ಹಾ, ಆಯ್ತು.
ಇಲ್ಲ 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 ಇಲ್ಲ, ಚೂ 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 ಚೂ, ನೋಡಲ್ಲಿ ಫ್ಯಾನ್ ನೋಡಲ್ಲಿ, ಫ್ಯಾನ್ ನೋಡಲ್ಲಿ.
ಆ ಬಿಸಿಲು ಒಂದು ಭಾಳ ಐತಿ. ಬಡಗನೆ ಸಂತಿ ಮಾಡ್ಕೊಂಡು ಜಲ್ದಿ ಬರ್ಬೇಕು. ವಾ, ಬಿಸಿಲು ಸಾಕಾತ್. ಕೈಪಲ್ಲಿ ಒಂದ್ ಇರ್ತೈತೋ ಇಲ್ಲೋ, ಟೈಮ್ರೆ ಭಾಳ ಆತು, ಬಿಸಿಲು ಭಾಳ ಆಗೈತಿ. ನನ್ನ ಗಂಡ ಒಂದು ದೀನೆ ಮಾಡಿ ಮೇಲೆ ಸಾಕು ಮಾಡ್ಯಾನ. ಯಾರೇ ಬಂದ್ರಂದ್ರೆ ಏನು ಮಾಡೋದೇನೋ, ಸಾಕು ಸಾಕಾಗೈತಿ. ಓ, ಸಾಕು ಸಾಕಾಗೈತಿ. ನನ್ನ ಗಂಡ ದೇನೆ ಮಾಡಿದಕ್ಕೆ ನಾ ಹೊರಗೆ ಸುದ್ಕೆ ಹೋಗುವಂಗ ಆಗಲಾಗೈತಿ. ನಾ ಸಾಕಾಗೈತಿ ನನಗ್ರೆ ಒಟ್ಟ. ಯಾರೇ ಬಂದ್ರಂದ್ರ ಆಯ್ತು, ಸಂತಿಲ್ಲ ಮನ್ಯಾಗ, ತಿನ್ನಕಿಲ್ಲ, ಏನಿಲ್ಲ. ರೀ ರೀ ಮಾಮ, ಅವ್ ಬಸ್ಸು ರೊಕ್ಕ ಕೊಟ್ಟಾನಲ್ರಿ ಅಣ್ಣ ರೀ.
ಏನಾತ ಹಂಗ್ಯಾಕೆ? ಹಾಂ,
ಅವ ಇದ್ರಿಗೆ ಬರತ್ತಾನ್ರಿ, ಕಡಿ ಮನಿ ಕಡೆ ಬರತ್ತಾನ್ರಿ.
ಹೆಂಗೆ ಮಾಡೋದು?
ನಾ ನೀ ಇಲ್ಲೇ ಇರಿ, ನಾ ಕೊಂಡೆ ಹಾಕೊಂಡು ಹೊರಗೆ ಹೋಗ್ಕೊಂಡೆ. ಯಾರು ಎಟ್ಟು ಬಕ್ಲಾ ತೆಗೆದ್ರು ಒಟ್ಟ ಬಕ್ಲಾ ತೆಗಿಯಾಕ ಹೋಗ್ಬೇಡ್ರಿ. ನಾ ಹೇಳ್ತೇನ್ರಿ ಅವ್ನ, ನಾ ಇಲ್ಲ ಆ ಕಡೆ ಕಳ್ಸ್ನತ್ತಂದ್ರಿ.
ಏನ್ರಿ ಹೇಳಿ ಕಳ್ಸವನ?
ಆಯ್ತಾರ್ರಿ, ನೀವು ಇಲ್ಲೇ ಎಲ್ರಿ ಒಳಗೆ ದಕ್ಕೋರಿ.
ಇಲ್ಲ, ಹೋಗು.
ಹಾ ರೀ.
ರೊಕ್ಕದವ್ರ ಕಾಲಕ್ಕೆ ಸಾಕಾಗಿಬಿಟ್ಟೈತಿ. ಕೊಟ್ಟಾರ ಕೊಡ್ಬೇಕು, ಆದ್ರೆ ಅವ್ರದ್ದು ತಪ್ಪಲ್ಲ. ನಮ್ಮದು ಯಾವುದೋ ಬೆಳೆ ಬರುವಲ್ದು, ಯಾವುದೋ ಒಂದು ಮಾಲ್ ಮಾರಲ್ದು. ಈ ಸರ್ಕಾರ, ಈ ಗೋರ್ಮೆಂಟ ಇದ್ದ ಮಾಲಿಗೆ ಬೆಲೆನೇ ಇಲ್ಲ. ರೈತರಾಗಿ ಹುಟ್ಟಬಾರ್ದಪ್ಪ ಭೂಮಿ ಮೇಲೆ. ಕಷ್ಟ ಕಾಲದಾಗ ಇಸ್ಕೊಂಡಿರ್ತೀವಿ ಅಂದ್ರೆ ಅವರು ಹೊಳ್ಳಿ ಕೊಡಬೇಕು. ಹಿಂಗೆ ದಿನ ಒಬ್ಬರ ಮನೆಗೆ ಬಂದ್ರೆ ಎಲ್ಲಿ ಹೋಗೋದಪ್ಪ ಭಗವಂತ? ಎಲ್ಲದಕ್ಕೂ ದಾರಿ ತೋರ್ಸವ್ ನೀನಪ್ಪ ರೈತರಿಗೆ. ರೈತರ ಬಾಳೆ ಚಂದ ಇಲ್ಲಂಗೆ ಆಗ್ಬಿಟ್ಟೈತಿ. ನಾನು ಏನು ಹೇಳ್ತೇನೆ ಅಂದಾಳ, ನಾ ಬಾಗ್ಲನ್ನ ತೆಗಿಯಂಗಿಲ್ಲ ಇವತ್ತು.
ಯಾರು ಬಂದ್ರ ನನ್ನ ಗಂಡ ಇಲ್ಲ ಹೇಳ್ತೀನಿ. ಯಾರು ಯಾಕೆ ಬರ್ಲಿ, ಅವ್ರು ಇಲ್ಲ ಅಂತ ಹೇಳ್ತಾನ. ಹಾಂ.
ನಾನು ನೋಡ್ರಿ, ಅವ್ನು ಏನು ಟೆಂಜ್ ಹೋದ್ರು ಮನ್ಯಾಗ ಅದ. ನಾನು ಹುಡುಕ್ಯಾಡ್ತಾನೆ ಮಗ ಅದ ನಾನು. ಓ, ನಿಮ್ಮ ಮಾಲಕರ ಅದಾರನ್ರಿ?
ಇಲ್ರಿ ಅಣ್ಣ, ಅವ್ರು ಸ್ವಲ್ಪ ಹೊಲ ಕಡೆ ಹೋಗ್ಯಾರ್ರಿ.
ಎಲ್ಲಿ ಹೊಲ ಕಡೆ ಹೋಗ್ಯಾರ್ರಿ?
ಹಾ ರೀ. ಅಣ್ಣ.
ನಾವು ರೊಕ್ಕ ತೊಗೊಂಡ್ರಿ ಅದಾನ ಇಲ್ಲಿ ನೋಡ್ರಿ ಮನ್ಯಾಗ.
ಇಲ್ಲ ಹೇಳ್ರಿ ಅಣ್ಣ, ಇನ್ನೊಂದು ಸ್ವಲ್ಪ ದಿನ ಹೋಗ್ಲ್ರಿ, ಕೊಡ್ತಾರ ಹೇಳ್ರಿ ಅವರು. ಮೊನ್ನೆ ಮಾತಾಡೋರು ನಾವು ಕೊಡ್ಬೇಕತ್ತಂದ, ಏನೂ ಇಲ್ಲ, ಮಳಿ ಇಲ್ಲ, ಬೆಳಿ ಇಲ್ಲ, ಅದ್ರ ಸಲುವಾಗ ಸ್ವಲ್ಪ ನಾವು ಇದು ಆಗೈತಿ.
ಏನ್ ರೊಕ್ಕ ದಿನ ಮನ್ಯಾಗ ಇಲ್ಲ ಐತಿರಲ್ರಿ? ರೊಕ್ಕ ತೊಗೊಂಡ್ 6 ತಿಂಗಳ ಮ್ಯಾಲ ಆಯ್ತ್ರಿ. 1 ಲಕ್ಷ ರೂಪಾಯಿ ತೊಗೊಂಡ ಹೇಳೋರು ಕೇಳೋರು ಯಾರಿಲ್ಲ ಅನ್ರಿ? ಹಾ, ಮಳಿ ಇಲ್ಲ ಬೆಳಿ ಇಲ್ಲ ಅಂತ ಹೇಳ್ತೀರಿ. ಉಪವಾಸ ಇದ್ರಿ ನಿಮ್ಮ ಮನ್ಯಾಗ ಮಕ್ಕಳು ಮರಿ ಗಂಡ ಏನ್ರು? ಹಾ, ಹುಡುಕ್ಯಾಡ್ಕೊತ ನಿಮ್ಮ ಮನೆ ತಾನ ಬರ್ಬೇಕು ನಾವು. ಎಷ್ಟು ದಿನ ಬರ್ಬೇಕು ನಿಮ್ಮ ಮನೆ ತಾನ ಹುಡುಕ್ಯಾಡ್ಕೊತ?
ಇಲ್ಲ ಅಣ್ಣ, ಆಜು ಬಾಜು ಮಂದಿ ನೋಡ್ತಾರ್ರಿ, ಅರ್ಥ ಮಾಡ್ಕೋರಿ ಸ್ವಲ್ಪ. ಇನ್ನೊಂದು 4 ದಿನ ಹೋಗಲ್ರಿ, ಕೊಡ್ತೀವ್ರಿ ಅಣ್ಣಾರಿ. ನಾನು ನಿಮ್ಮ ತಂಗಿ ತಿಳ್ಕೊರಿ ಅಣ್ಣಾರಿ.
ತಂಗಿ ತಿಳಿದೆ ಇಲ್ಲಿ ತನ ಬಂದದ್ರಿ 6 ತಿಂಗಳ ತನ, ಇನ್ನ ಎಷ್ಟು ದಿನ ಬಿಡ್ಬೇಕು ಹೇಳ್ರಿ. ಮಂದಿ ಮಕ್ಕಳು ಉಣುದು ತಿನ್ನೋದು ಅಷ್ಟೇ ಮನ್ಯಾಗ. ರೊಕ್ಕದ ಪೂರ್ತಿ ಕ್ಲಿಯರ್ ಇರ್ಬೇಕು. ಯಾವಾಗ ಗಂಡ ಅಂತ ನೀವು ನಂಬಿ ಕೊಟ್ಟನ, ನಿನ್ನ ನಂಬಿ ಕೊಟ್ಟನ, ಅವ್ನು ನಂಬಿ ಕೊಟ್ಟಿಲ್ಲ, ಬೇರೆ ಮಗನ ನಂಬಿ 2 ದಿನ ಬಿಡುದು ಹಂಗ 6-6 ತಿಂಗಳ ಗಟ್ಲೆ, ಲಕ್ಷ 2 ಲಕ್ಷ ಗಟ್ಲೆ.
ಅಣ್ಣಾರಿ ನಿಮ್ಮ ಕೈ ಮುಗಿತೀನಿ ರೀ, ಬೇರೆ ಆತ ಅನ್ನಕೋಬೇಡ್ರಿ. ಆಜು ಬಾಜು ಮಂದಿ ಸರಿ ಇಲ್ಲ, ನಮ್ಮ ಅಂತಂಬ್ರ ನಮ್ಮ ಜೋಡಿ ಸರಿ ಇಲ್ರಿ. ನನ್ನ ನಂಬಿಕೊಳ್ಳಿ, ನನ್ನ ಗಂಡ ನಂಬಿ ಕೊಟ್ಟಿರಿ, ನೀವೇನು ಕೊಟ್ಟಿಲ್ಲ ಅನ್ನತಿಲ್ರಿ. ಇನ್ನೊಂದು 4-5 ದಿನ ಹೋಗಲ್ರಿ, ಕೊಡ್ತೀವ್ರಲ್ಲ. ಅವೇನ ಕುಡಿಯವಲ್ಲ, ಸೀದಾವಲ್ರಿ, ಹಾಳು ಮಾಡವಲ್ರಿ. ನಮ್ಗೆ ತಂದು ಹಾಕ್ಯಾನ್ರಿ, ಮನಿ ಕಟ್ಸೇವು, ಅದ ಅಟ್ಟು ದೇನೆ ಆಗೈತ್ರಿ. ಕೊಡುನ್ರಿ ಇನ್ನೊಂದು 4 ದಿನ ಹೋಗ್ಲಾಕ್ರಿ ಅಣ್ಣ. ಈಟ್ ದಿನ ಬಿಟ್ರಿ ಅತ್ತ 6-7 ತಿಂಗಳ, ಇನ್ನೊಂದು 2 ದಿನ ನೋಡ್ರಿ ಅಣ್ಣ, ಕೊಡುನ್. ನನ್ನ ಗಂಡಿಗೆ ಹೇಳಿ ನಿಮ್ಮ ಮನೆ ತನಕ ಕೊಟ್ಟು ಹಚ್ಕೊಡ್ತೇನೆ ರೀ. ಸರಿ ರೀ.
ಅಲ್ರಕ್ಕ ಬೀರಿ ಅನ್ಬೇಡ ಅಂದ್ರಿ ಇಲ್ರಿ?
ಬೀರೆ ಅಂದ್ರಲ್ಲೇ ಮತ್ತೀಗ?
ಇಲ್ರಿ, ಮಾತಿಗೆ ಅಂದನ್ರಿ ಬೀರಿ ಆತು, ಇನ್ನೊಂದ್ಸಲ ಅನ್ನಂಗಿಲ್ರಿ. ಆದ್ರೆ ನಮ್ಮ ರೊಕ್ಕ ಎಂದು ಕೊಡ್ತಾರೆ ಅಷ್ಟೇ ಕೇಳಕ್ ಬಂದಿನಿ ನಾ, ಹುಡುಕ್ಯಾಡ್ಕೋತ ಮನಿ. ಇನ್ನೊಂದ್ಸಲ ಕುಡ್ಲಿಕ್ಕಂದ್ರ ಏನಿದ್ದಿದ್ದು ಆಡ ಮರಿ ಏನಿದ್ದಿದ್ದು ಒಟ್ಟು ಹೊಡ್ಕೊಂಡು ಹೋಗ್ಬಿಡ್ತು ನೋಡು ಅಷ್ಟೇ ಮನಿ ಕಡೆ.
ಆಯ್ತಲ್ರಿ ಅಣ್ಣ, ಈಗ ಮಾತು ಕೊಟ್ಟೆ ಅಂದ್ಮೇಲೆ ತಪ್ಸಂಗಿಲ್ರಿ. ಇನ್ನೊಂದು 2 ದಿನ ಹೋಗ್ಲಿ, ನನ್ನ ಗಂಡಗೆ ರೊಕ್ಕ ಕೊಟ್ಟು ಕಳಿಸ್ತೇನೆ ರೀ. ನಿಮ್ಗೆ ಅದು ಪುಣ್ಯ ಆತತ್ ನೋಡ್ರಿ ಅಣ್ಣ, ಇದೊಂದು ಹೆಲ್ಪ್ ಮಾಡಿದ್ರೆ.
ಆಯ್ತು ಆಯ್ತು ಹೇಳ್ರಕ್ಕ, ಆದಷ್ಟು ಜಲ್ದಿ ಸ್ವಲ್ಪ ಸಜ್ಜು ಮಾಡಂಗೆ ಹೇಳತ್ ಹೇಳ್ರಿ ನಿಮ್ಮ ಮಾಲಕಗ್ರಿ.
ಆಯ್ತು ಅಣ್ಣ, ಆಯ್ತು. ಇವ ಹೆಂಗಾರ ಮಾಡ ಅಣ್ಣ ಒಬ್ಬನ ಕಳ್ಸೀನಿ ರೀ. ರೀ ರೀ, ನಾ ಅದನ್ನ ಬಾಗ್ಲ ತೆಗೀರಿ.
ಯಾರು?
ನಾ ನಿಮ್ ಹೇಳ್ತೀರಿ ರೀ, ನಾ ಅದನ್ನ ಹೇಳ್ರಿ.
ಏ ಮತ್ತೆ ಬಾಗಲ ಬಿಡಾಕತ್ತಿ.
ನಾ ನಿಮ್ ಹೇಳ್ತೇನೆ ಆತನ್ರಿ. ನಿಮ್ ಕಲರ್ ಸಾಕ್ ಸಾಕಾಗಿ ಹೋಗೈತ್ರಿ ನಮಗ.
ಹ್ಞೂ ಆಯ್ತಳ, ಹಾಂ ನನ್ನ ಕಾಲಾಗ ಸಾಕಾಗೈತಳ ಬಾ.
ಹೌದ್ರಿ, ಮತ್ತ ಬಿಸ್ಲಾಗ
ಏನಾತು? ಏನಂದ?
ಏನಂತಾರ ಸಿಕ್ಕಂಗ ಹೊರ ನಿಂತ ಎತ್ತರಕ ಮಾತಾಡತಾರ.
ಅಲ್ಲ ಏನಂದ ಮತ್ತೆ ಏನು ಏನು ಹೇಳಿದ ಅವಾಗ?
ಏನಂದ್ರೆ ಹೆಂಗಾರ ಮಾಡಿ ರಮೇಶಿ, 2 ದಿನ ಹೋಗ್ಲಿ ಅಣ್ಣ, 2-3-4 ದಿನ.
ಹಾಂ
ನಮ್ದು ಬೆಳೆ ಇದು ಇಲ್ಲ, ಮಳಿ ಇಲ್ಲ, ಏನಿಲ್ಲ, ಇನ್ನ ರಾಶಿ ಗೀಶಿ ಆಗಿಲ್ಲ, ಹೋಗ್ರಣ್ಣ ಇನ್ನೊಂದ್ 2 ದಿನ ಕೊಟ್ಟು ಹಚ್ಕೊಡ್ತೀನಿ ಅಂತ ಹೇಳಿ.
ಹಾಂ ಹಾಂ
ಇನ್ನೊಂದ್ಸತಿ ಏನಾರ ಕೊಡ್ಲಿಲ್ಲ ಅಂದ್ರೆ ಟೈಮ್ ಕೊಟ್ಟ ನಾವು ಕೊಡ್ಲಿಲ್ಲ ಅಂದ್ರೆ ಮನ್ಯಾಗ ಏನಾವೆಲ್ಲ ಹೇರ್ಕೊಂಡು ಹೋಗ್ತೀನಿ ನಾನು.
ಹಾಂ ಆಯ್ತಳ, ಈಗ ಒಂದಿಷ್ಟು ತೊಗರಿ ಇದಾವಲ್ಲ, ಅವತ್ರನು ತೊಗರಿ ಮಾರೋನು ಒಂದು ತುಸು ಕೊಡೋನು, ಮತ್ತೆ ಮಾಡೋದು
ಹಾ, ಮತ್ ತಿನ್ನೋದೇನ
ಅದ್ರಾಗ ಒಂದಿಷ್ಟು ತಿನ್ನೋದು. ಮತ್ತೆ ತಿನ್ನೋದು ಏನಂದ್ರೆ ಏನು, ನಾ ಏನು ಅಳಗಾಲ ಮಾಡಿನೇನೆ?
ಅಳಗಾಲ ಮಾಡಿ ಅಂತ ಹೇಳತ್ತಿಲ್ಲ ನಿನಗ.
ಹಾಂ ಮತ್ತೆ
ಸಾಲ್ಗಾರ ಮನಿ ಮುಂದೆ ಬರತ್ತಾರ.
ನೋಡ, ಅವ್ರಿಗೆ ಸಾಲಗಾರರು ಮನೆಗೆ ಬಂದ ನಾನು ಕೇಳಿ ನಾ ಬಾಗಲ ಹಾಕು ಕುಂಡ್ರಲಿ ಅಂತ ಏನು ಮಾಡಿಲ್ಲ. ಅವಾಗ ಅಡಚಣೆ ಇತ್ತು, ಬೇಕಾದಾಗ ಬೇಕಾದಾಗ ತಾನು ಮಾಡಿವ. ಅಲ್ಲಿದಿಂದ ಇಲ್ಲಿ ತನಕ ಕರೆಂಟ್ ಹೇಳ್ದತ್ ಗೊತ್ತೇನ? ಮನಿ ಪರಿಸ್ಥಿತಿ ಅರ್ಥ ಮಾಡ್ಕೊಂಡು 12 ಕಂಬದ ಮೇಲೆ TC ತಾನು TC ಮಾಡೈತಿ. ಎಲ್ಲರಿಗೆ ಯಪ್ಪ ನಂದು ಕೈಕಾಲು ಬಿದ್ದು ಮೋಟ್ರ ಬೋರ ಎಲ್ಲ ಮಾಡಿ ನಾ ಏನು ಅಳಗಾಲ ಮಾಡಿ.
ಅದ್ರಾಗ ನಾನು ನಿನಗೆ ಅಳಗಾಲ ಮಾಡಿ ಅಂತ ಹೇಳತ್ತಿಲ್ಲ, ಅದ್ರಾಗ ಸ್ವಲ್ಪ ಉಳಿಸಿ ದೇನೆದಾರ ಕೊಡತ್ ಹೇಳತ್ತಿನ ನಿನಗೆ. ದೇನೆದಾರ ಕಾಲ ಸಾಕು ಸಾಕೋಗೈತಿ. ತಿನ್ನೋದಂತೂ ಕೂಡ ಅದ್ರಾಗ ದೇನೆದಾರ ಕಿರಿಕಿರಿಕೆ ಸಾಕ್ ಜೋಡ್ ಸೊರಗ್ ಸಾಕಾಗೀನಿ.
ಹಾ ನಿನಗೇನು ತಿನ್ಬೇಡ ಉಣ್ಬೇಡ ಅಂತ ಹೇಳಿಲ್ಲ. ತಿನ್ಲಾಕ ಉಳ್ಳಾಕ ಏನೂ ಕಡಿಮೆ ಮಾಡಿಲ್ಲ ದೇವ್ರ. ಕಮ್ಗ ತಿಂದ ಚಿಂತಿ ಬಿಟ್ಟ ಮಧ್ಯದಾಗ 2 ತಾಸು ಮನ್ಕೊಂಡ್ರೆ ಹೊಟ್ಟೆ ತುಂಬ ಊಟ ಮಾಡಿದ್ರೆ ತಾನ ದಮ್ಮಿರ್ತಿ.
ಹಾ,
ಊರ್ ಚಿಂತೆ ಮಾಡಿ ಅದೇನೋ ಅಂತಾರಲ್ಲ, ಹಂಗಾಗೈತಿ. ಮಳ್ಳಿ ಕಡ್ಡಿ ಆಗಿ ಹಿಚಿಕ್ ಹೋಗೋದು ಸೊಲ್ಯೂಷನ್ ಬಾಟ್ಲಿ ಆಗಿ.
ನಿನ್ ಚಿಂತೆ ಮಾಡಿ ಏನ್ ಮಾಡ್ಬೇಕಿನ? ದೇನೇದಾರ ಕಾಲಾಗ ನಿನ್ ಕಾಲಾಗ ಸಾಕ್ ಸಾಕ್ ಹೋಗಿದ್ ನನಗೆ. ಹೊರಗೆ ಹೋದ್ರ ಸಾಕ, ಎದಕ್ ಒಂದಕ್ಕೆ ಹೋಗ್ಲಿ, ಒಂದ್ ಅಂಗಡಿಗೆ ಹೋಗ್ಲಿ, ಒಂದ್ ಏನ ತರಾಕ್ ಹೋಗ್ಲಿ, ಎದಕ್ ಹೋದ್ರು ದೇನೇದವ್ರು. ಒಟ್ಟ ಮನಿ ಬಿಟ್ಟು ಹೊರಗೆ ಹೆಜ್ಜೆ ಹಾಕ್ರೆ ದೇನೇದವ್ರು ದೇನೇದವ್ರು ದೇನೇದವ್ರು. ಸಾಕ್ ಸಾಕಾಗ ಈ ಟಸೈ ಓಣ್ಯಾಗ ಹಾದ್ ಹೊಂಟ್ರೆ 100 ಮಂದಿ ಆ ಥರ ಮಾತಾಡಂಗಾಗೈತಿ.
ಹಾ ಪಾರು, ಊರಾನ ಮಂದಿಗೆ ಮಾತಾಡ್ಬೇಡ ಅಂದ್ರೆ ಬಿಡುದಿಲ್ಲ. ಅದಕ್ಕ ಬಲ್ಲವ್ರು ಏನ್ ಹೇಳ್ಯಾರ ಗೊತ್ತನ? ಗಡಿಗಿ ಬಾಯಿ ಮುಚ್ತತಿ, ಮಂದಿ ಬಾಯಿ ಮುಚ್ಚುದಿಲ್ಲ. ಮಂದಿ ನಮ್ಗೇನ್ ತಂದು ಕೊಡಂಗಿಲ್ಲ. ಇರು ತನ ತಿಂದು ಉಂಡು ಆರಾಮ್ ಇರುದ. ಇದ್ಮೇಲೆ ಇಂದಿಲ್ಲ ನಾಳೆ ಭಗವಂತ ಕಣ್ಣು ತೆಗ್ದಾನ. ನಾನು ಒಂದು ಕೆಲಸ ಮಾಡ್ಲಕತ್ತನ, ಅಲ್ಲಿ ಹೋಗಿ ಇಲ್ಲಿ ಹೋಗಿ ಏನೋ ಒಂದು ಕೈ ಮುಗಿದು ಕೇಳ್ಕೊಳತ್ತನ. ಒಂದಿಲ್ಲ ಒಂದಿನ ದೇವ್ರ ಕಣ್ಣು ತೆಗ್ದಾನ ಭರವಸೆ ಇಟ್ಟು ಅವನ ಮೇಲೆ ಆಕತಿ. ಒಂದಿಟ್ಟು ಶಾಂತಿರು, ಕಮ್ಗೆ ತಿಂದು ಉಂಡು ಗುಂಡ್ಕ ಚಂದಂಗಿರು ಆತಿಲ್ಲ. ಈಗ ಮನ್ಯಾಗಿರ, ನಾ ಒಂದಿಟ್ಟು ಕೆಲಸ ಐತಿ ಹೋಗಿ ಬರ್ತಾನೆ.
ಆಯ್ತಲ್ಲ, ಬರ ಇದನ್ನ ಹೇಳ್ತಿ, ದುಡಿದಿಲ್ಲ ದುಬ್ಬ ಬಡಿದಿಲ್ಲ.
ಹಾ, ನಾ ದುಡ್ದಿಲ್ಲ, ಉಸುಲು ಕಟ್ಟಾಕತಿ ನೀನು ಜೋಡಿ ಮಾತಾಡಿದ್ರ.
ಹಾ ಹೌದ, ನೀನ್ ಉಸುಲಿದ್ರನಲ್ಲ.
ಹಾ ಹಾ, ನಿನ್ನ ಉಸುರಿನಿಂದ ನಾ ಬದುಕ್ಲಕತ್ತನ ತಿಳ್ಕೊ.
ಹೌದು ಮತ್ತ ಹಾ ಇದೊಂದು ಕಲ್ತಾನ ಚಟ್ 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 ಚೀರ್ ಚೀರ್ ಮಾತಾಡೋದು, ಅದನ್ನ ಬಿಟ್ರೆ ಬ್ಯಾರೆ ಏನು ಗೊತ್ತಿಲ್ಲ ನೋಡು.
ಹಾ ಹೊಕ್ಕನು. ಹಾ, ಚಾಟ್ ಚಾಟ್ ಎದಕ್ಕೆ ಚೀರ್ತನ್ನ?
ಹಾ ಎದಕ್ ಚೀರ್ತಿ?
ನಿನ್ನ ಕಿರಿಕಿರಿಗೆ.
ಹೌದಾ, ನಿನ್ ಕಿಟಕಿ ನೋಡು.
ನೀ ತಿಂದು ಉಂಡು ಕಮ್ಮಗ ಒಂದಿಟ್ಟು ನಾಲ್ಕು ಮಂದ್ಯಾಗ ಹೌದ ನಂಗೆ ತಿರ್ಗಾಡಿದ್ರೆ ನಾ ಯಾಕೆ ಮಾಡ್ತೀನಿ? ಮುಚ್ಕೊಂಡ ಸುಮ್ಕೊಂಡ್ರೆ ನಾ ಹೋಗಿ ಬರ್ತಾನೆ. ಒಂದ್ ಕಡೆ ಕೆಲಸ ಐತಿ, ಹೋಗಿ ಬರ್ತಾನು.
ಹಾ ಹೌದಾ, ಮುಚ್ಕೊಂಡು ಕೊಡುತ್ತ ನೋಡಿ, ಹೋಗಿ ಬಾ.
ಹಾ ಹಾ, ಹೋಗ್ಕತಿ. ಒಂದಿಟ್ಟ ಶಾಂತಿ ಇರೋ, ಒಂದಿಟ್ಟು ಕೂಳ್ ತಿಂದ ಮಕ್ಕು ಕಣ್ಣು ಮುಚ್ಚಿ.
ಕಣ್ಣು ಮುಚ್ಚ ಮಕ್ಕೋಬೇಕು ಆತಿ.
ಹಾ,
ಅಂಗಿ ಹಾಕೊಂಡ್ ಹೋಗ್ಬೇಡ, ದೊಡ್ಡ ಮೆರವಣಿಗೆ ಮಾಡ್ಕೊತ ಟೀ ಶರ್ಟ್ ಹಾಕೊಂಡ್ ಹೋಗಿದ್ದೀನ.
ಏನ್ ಬರ್ಮೇಲೆ ಹೋಗ್ಲಿ ಏನಲ್ಲಿ?
ಹಾ ಟೀ ಶರ್ಟ್ ಹಾಕೊಂಡ್ ಹೋಗ್ಲಾ.
ಇದಕ್ಕೇನಾಗೈತಿ?
ಹಾ ದೊಡ್ಡ ಸಾವ್ಕಾರ್ಗತೆ ಹೋಗ್ಬೇಡ, ಅಲ್ಲಿ ಹೊಲಕ್ ಹೊಂಟದಿ. ಹುಗ್ಗ ಮಾರಿ ಕಿಸ್ತಾಡ್ ಬಿಟ್ರೆ ಏನ್ ಗೊತ್ತ?
ಹಾ ತಗೋ,
ಹಾ ತಗೋ ಹಿಡಿ.
ಎಷ್ಟು ಬಿರಿ ಬರ್ತದ ನೋಡ.
ಹೌದಾ, ನಿನಗೇನು ಹೋಗ್ಯಾವ ನಾ ಕೈ ಒಗದು ಕೈ ಸೌದಾವ್.
ಹಾ, ಏನ್ರಿ ಅಣ್ಣನ? ಹಾ, ಒಗಿಬೇಡ ಬಿಡ್ರಿ, ನಾನು ಒಕ್ಕೋತಾನೆ.
ಹಾ ಹೌದು,
ಅದಕ್ಕೆ ಹೇಳ್ತಾರಲ್ಲ, ಅಟ್ಟು ನಾವು ಹೇಂತಾಬಾರ್ದತ್ತ, ಮಟ್ಟಿ ಹೊಣೆ ನಾಳಾಬಾರ್ದತ್ತ.
ಇದೊಂದು ಕಲ್ತಿರ್ ನೋಡಿ ದೊಡ್ಡ ಡೈಲಾಗ್.
ಹಾ
ನಾಟಕ ಮಾಡೋದು ಕಲ್ತಿರ್ಲ ಮತ್ತ ಅನುಮಾಲ್ರೇನು?
ಹಾ, ನಾಟಕ ನಿಜ ಜೀವನದಾಗೂ ನಾಟಕ ಇರಂಗಿಲ್ಲ.
ಹ್ಮ್
ಅದು ಪಾತ್ರಧಾರಿಗಳು ಪಾತ್ರದೊಳಗ ಇನ್ವಾಲ್ವ್ ಆಗಿರ್ತೀವಿ, ಅದಕ್ಕೆ ಪಾತ್ರ ಮಾಡಿ ತೋರಿಸ್ತೀವಿ. 1000 ಮಂದಿ ಅಳ್ತಾರು, 1000 ಮಂದಿ ನಗ್ತಾರ.
ಮತ್ತ ಈಗ ಜೀವನದಾಗ ಅದ ಆಗೈತೆ ಹೇಳಿ, ಏನ್ ದೊಡ್ಡ ಇದು ಆಗಿಲ್ಲ.
ಏನ್ ಜೀವನದಾಗ ಏನು ಆಗಬಾರ್ದಾಗೈತಿ?
ಆಗ್ಬಾರ್ದ ಆಗೈತೆ ಅಂತ ಹೇಳತ್ ನಿನಗ್ ನಾ.
ಹೊಡಿತೀನಿ ಮತ್ತ ಸುಮ್ಮ ಚೆನ್ನಾಗಿ ಮಾತಾಡಲಾತನೀಗ.
ನೀ ಹೊಡ್ಯಾಕದು ಏನ್ರ ಬಂದಿತ್ತು ನಾ ಮನಿ ಬಿಟ್ಟು ಹೊರಗ ಹೋಗ್ತಾನ ಮತ್ತ.
ಹಾ, ಅದನ್ನೊಂದು ಕಲ್ತಾಳ ನೋಡ.
ಹೇ ಕಲ್ತಾಳ.
ಹಾ, ಹೊಂಟ್ನೆ ತಾರ ಮನೆಗೆ ಹೊಂಟ್ನೆ ಅಂತೇಳಿ.
ಹಾ ದೊಡ್ಡ ದೊಡ್ಡ ಮಕ್ಕಳು ದಿನ ಬುದ್ಧಿ ಬರುವಂತ ನಿನಗ.
ಏ, ನಾಟಕ ಮಾಡೋರು ಅಂದ್ರೆ ಏನು ತಿಳಿದಿ?
ಏನ್ ತಿಳ್ದನ?
ಏನ್ ತಿಳಿದಿ?
ನಾಟಕ ಮಾಡೋರ್ ತಿಳ್ದನ?
ಪಾತ್ರದ ಪಾತ್ರ ಏನಿರ್ತತಿ ಅದನ್ನ ಮಾಡಿ ತೋರಿಸ್ತತಿ ಅಷ್ಟ.
ತಾತ್ರಿ.
ಹಾ,
ನಾ ನಿನಗೇನ್ ಬ್ಯಾರೆ ಅಂದ್ರೆ ಡೈಲಾಗ್ ಅಂತ ಹೇಳತ್ತೀನಿ, ದೊಡ್ಡ ದೊಡ್ಡ ಡೈಲಾಗ್ ಮಾಡೋದು ಕಲ್ತಾನ ಅವ್ನು.
ದೊಡ್ಡ ದೊಡ್ಡ ಡೈಲಾಗ್ ನೀವು.
ಹಾ
ನಾ ಹೋಗ್ಬೇಕಂತ ಹೊಂಟಿನಿಲ್ಲ, ಅಂಗಿ ಬದಲು ಮಾಡೋಂದು ಇಟ್ಟೆಲ್ಲ ಸ್ಟೋರಿ ತಯಾರಾತ.
ಹಾ
ನೋಡೋರು ಏನಂತಾರ? ಬರೀ ಅದನ್ನ ಮಾತಾಡ್ತಾರಲ್ಲ ಆತಾರು. ಮುಚ್ಕೊಂಡೆ ಊಟ ಮಾಡಿ ಚಂದಂಗಿರ ಬೇ ಕುಂಡ್ರ ಪಾರು.
ನೀವು ಮುಚ್ಕೊಂಡು ಹೋಗ್ಬರ್ರಿ. ಹಾ
ಹಾ, ನಾ ಮುಚ್ಕೊಂಡ ಹೊಂಟಿಲ್ಲ ಪಾರು. ಕೊಂಡು ಹಾ ಊಟ ಮಾಡು. ಅವು ಹುಡುಗರು ಬಂದು ಅಂದ್ರೆ ಅವ್ರಿಗೆ ಇದು ಮಾಡು. ಆ ಕೂಸು ಅಳ್ತತಿ, ಅದನ್ನೊಟ್ಟು ಸಮಾಧಾನ ಮಾಡಿ. ಏನು ಇಲ್ಲ, ಕೊಂಡ್ರಿ.
ಆಯ್ತು, ಇಟ್ ಮಾಡಿ ಬಣ್ಣ ಮಾಡಿ ಹೋಗ್ರಿ. ಆಯ್ತಾ, ಹೋಗು.
ನನ್ನ ಚಿನ್ನದಂತ ಹೆಂಡತಿಗೆ ನಾ ಅಂದ್ರೆ ಬಣ್ಣ ಮಾಡ್ತೇನೆ ನಾನು. ಹುಚ್ಚಿ ಹಳೆ ಹುಚ್ಚಿ. ಹಾಯ್, ಏನ್ ಹೇಳ್ತಾನೆ? ಕೂಸಿನ ಕಡೆ ಹುಷಾರ, ಬಾಗ್ಲ ಹಾಕೋ.
ಆಯ್ತು.
ಹಾ.
ಹಾ ಹಾ, ಜಲ್ದಿ ಬಾ ಒಂದಿಟ್ಟು.
ಹಾ, ಹೋಗೋಣ, ಬರ್ತಾನಳ.
ಹಾ.
ಒಬ್ರಿಗೆ ಭೇಟಿ ಆಗೋದ ದಂಗಾಪುರ ಮುತ್ಯಾರಿಗೆ.
ಯಾರ್ಯಾರ ಭೇಟಿ ಆಗಿ ಹೋಗೋಣ, ಜಲ್ದಿ ಬಾ.
ದಂಗಾಪುರ ಮುತ್ಯಾರ ಬಂದಾರ, ಹೋಗೋಣ, ಬರ್ತಾನ.
ಆಯ್ತಾ.
ಅವ್ರ ಕಾರ್ ಗಾಡಿ ತಗೊಂಡು ಅಲ್ಲಿಂದ ಬಂದು ಫೋನ್ ಹಚ್ಚಾರ, ಅದಕ್ಕೆ ಹೊಂಟನ.
ಆಯ್ತಾ.
ಸಮಾಧಾನ ಇಲ್ಲ ಅವನಿಗೆ. ಯಾರಿಗೆ ಭೇಟಿಯಾಗಿ ಹೋಗಿ ನಮಸ್ಕಾರ ಮಾಡಿ ಬನ್ನಿ ಅಂದ್ರೆ.
ಅಲ್ಲ ಮಗನ, ಎಷ್ಟು ಹುಡುಕ್ಯಾಡ್ದ ನೀನು? ಏ ರೊಕ್ಕದೇನಾಯ್ತು ಬೀರ?
ಇಲ್ಲ ಅಣ್ಣ, ಅದೇನಾಗೈತೆ ಅಂದ್ರೆ ಸ್ವಲ್ಪ ತೊಗರಿ ಅದಾವ, ಮಾರೋದೈತಿ, ಕೊಡ್ತೀವಿ. ಮೊನ್ನೆನ ಬಂದಿದ್ರತ್ ಮನೆಗೆ, ಒಂದು ಎರಡು ದಿನ ಹೇಳಿ ಕಳ್ಸ್ಯಾಳ ನಾನು ಹೆಂಡತಿ. ಒಟ್ಟು ಈ ತಿಂಗಳೆಲ್ಲ ಮುಂದಿನ ತಿಂಗಳದಾಗ ಬಗೆಹರಿಸ್ಬಿಡ್ತೀನಿ ನೋಡ್ರಿ.
ಕತಿನೇ ಹೇಳೋದಾಯ್ತು, ಬರೀ ಬರೀ ಅದು ಆಯ್ತು ಇದು ಆಯ್ತು ತೊಗರಿ ಐತಿ ಅದು ಆಯ್ತು, ಬರೀ ಕತಿ ಹೇಳೋದಾಯ್ತು.
ನೋಡ್ ಬಸವಣ್ಣ, ಇಟ್ಟು ದಿನ ಕತೆ ಹೇಳ್ದಂಗೆ ಇನ್ನು ಹೇಳುದಿಲ್ಲ. ಬರುವುದಾವು ಬರೋಣ, ಸುದ್ದಿ ಮಾಡಿಬಿಡ್ತಾನ.
ಎಷ್ಟು ದಿನ ಅದು? ಒಂದು ತಿಂಗಳಾಯ್ತು, 2 ತಿಂಗಳಾಯ್ತು.
ಆಯ್ತಳ ಮಾರ, ನೀ ನಮ್ಮ ಕೊಡುದು ಎಲ್ಲಿ ಹೋಗತಿ, ಹಿಂಗ್ಯಾಕೆ ಮಾಡ್ತಿ? ಕೊಡುದು ಕೊಡುದು ತಗೊಳದ. ಅಲ್ಲಿ ಒಬ್ರು ಮುತ್ಯಾರು ಬಂದಾರ, ಹೋಗಿ ಭೇಟಿಯಾಗಿ ಬರ್ತಾನ. ಒಟ್ಟ
ಆಗಲೇ ಮನೆಗೆ ಬಂದಿದ್ನಿ, ಅವ್ರ ಅಕರೆ ಒಂದು ವಾರ ಬಿಟ್ಟು
ಅದನ್ನೆಲ್ಲ ಬಿಡ, ನಾವು ವಾರ ಆತು, ನಿನ್ನ ಭೇಟಿ ಆದ್ರು ಮಾನ್ಯ ಭೇಟಿ ಎಲ್ಲ ಬಿಡ, ಒಟ್ಟ ಟೆನ್ಷನ್ ಮಾಡ್ಕೋಬೇಡ. ಇನ್ನು ಒಟ್ಟ ತಿಂಗಳದಾಗ ಬಗೆಹರಿಸ್ತಾನು. ಒಟ್ಟ ಅಲ್ಲಿ ಒಟ್ಟು ಮುತ್ಯಾರು ಬಂದಾರ, ಹೋಗೋಣ, ನಮಸ್ಕಾರ ಮಾಡ್ಬಾರ್ದು.
ಬರೇ ಮುತ್ಯಾರು ಅದು ಇದು ಬರೇ ಕತ್ತಿ ಹೇಳೋಕಿಪ್ಪ.
ಇಲ್ಲ ಅಣ್ಣ, ಕೊಡ್ತೇನೆ, ಕೊಡ್ಲಾರ್ದೆ ಹೋಗತ್ತೇನೆ.
ನಾವು ಕೊಟ್ಟಿದ ಮೋತಿ ನಮಗೆ ಕೊಟ್ಟಿದ ಮೋತಿ ಸಣ್ಣ ಹೊತ್ತಾವ, ನೀವು ರೀ ಹುರುಪ್ಲೆ ತಿರ್ಗಾಡ್ತೀರಿ.
ನಾವೇನು ಊರು ಬಿಟ್ಟು ಎಲ್ಲಿ ಊರಪ್ಪ ಅಣ್ಣ, ಏನೆಲ್ಲ ಪರಿಸ್ಥಿತಿ ನೋಡಿ ಇಲ್ಲಿಗ.
ನಾ ಏ
ಟಯಲ್ ಮೇಲೆ ಅಂಗಿ, ಅಂಗಿ ಮೇಲೆ ಟಯಲ್ ಆಗೈತೆ ನಾನು ಬಾಳೆ.
ಕತ್ತಿ ಹೇಳ್ಬೇಡ ಬೀರ, ನಮ್ ರೊಕ್ಕ ಕೊಡು, ಭಾಳ ಟೆನ್ಷನ್ ಐತಿ ನಮಗೆ.
ಇಲ್ಲ, ನೀ ಏನೋ ಅರ್ಜೆಂಟ್ ಇದ್ದ ಅಂತ ಹೋಗು. ಆಯ್ತು ಆಯ್ತು ಹೇಳು, ಕೊಡ್ತೇನೆ ಹೋಗು.
ಭಾಳ ರೊಕ್ಕ ನಮಗೆ ಕತ್ತಿ ಹೇಳ್ಬೇಡ, ಮುತ್ಯಾರ ಬಂದ ಆಯಿ ಬಂದು ಅಂತೇಳಿ ಪಟ್ನೆ ಸಜ್ಜು ಮಾಡ.
ಹ್ಞೂ ಹ್ಞೂ ಹೋಗು, ಕೊಡ್ತೇನೆ ಕೊಡ್ತೇನೆ ಕೊಡ್ತೇನೆ. ಹೋಗಪ್ಪ ಹೋಗು. ಏನು ಸಾವಿರ ಮಾಡ್ತಿಲ್ಲ, 1 ಲಕ್ಷ ರೂಪಾಯಿ ಕೊಟ್ಟು ಅವನು ಏನೋ ನಮ್ದು ಬೆಳೆ ಬಂದಿಲ್ಲ, ಲಾಸ್ ಆಗೈತೆ ಅಂತೇಳಿ ನಾವು ಒಂದು 4 ದಿನ ಹೇಳ್ಕೊಂಡ್ರೆ ಯಾಕಡ್ರೆ ಮಾತಾಡ್ತಾನೆ. ಯಪ್ಪ ದೇವ್ರ, ಮುತ್ಯಾರು ಹೇಳಿದಕ್ಕೆ ಬನ್ನಿ ಗಿಡದ ಬಡ್ಡ್ಯಾಗ ಎಟ್ಟ ಹಾಕೊಲ್ಲಕ್ಕೆ ನಿಧಿ ಸಿಕ್ಕತಿ. ಇದನ್ನ ಮಾರಿಕಿಸಿಂದ ಬಡ ಬಡ ಮಂದಿದ್ದೇನೆ ಕೊಟ್ಟ ನಾನು ಹೆಂಡತಿಗೊಂದು ದೊಡ್ಡ ಸರ ಮಾಡಿಸ್ತಾನೆ. ಚಪ್ಲಾರ್ ಚಪ್ಲಾರ ಅಂತೇಳಿ ಚಪ್ಲಾರ ಮಾಡಿಸ್ತಾನೆ. ಯಾರಿಗೆ ಹೇಳ್ಬಾರ್ದು. ಪಾರಿ, ಏ ಪಾರಿ, ಏ ರೇ ಏ ಪಾರಿ, ಎಲ್ಲದಿ ನೀವು?
ಏನಾಯ್ತ್ರಿ?
ಏ ನೋಡಿ,
ಹಾ, ಅವ್ವ!
ಬಂಗಾರ ಸಿಕ್ಕತಿ. ಒಟ್ಟ ಯಾರ ಮುಂದೆ ಹೇಳ್ಬೇಡ, ಅದೇನು ಕೇಳಬೇಡ, ಯಾರ ಮುಂದೆ ಹೇಳ್ಬೇಡ, ಏನ ಒಟ್ಟ ಯಾರ ಮುಂದೆ ಹೇಳ್ಬೇಡ.
ಇಲ್ಲಿ ಇಲ್ಲಿ ಅವ್ವ. ಹಾ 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 ಹಾ
ಒಂದು ಈಟ್ ಏನ್ರ ಹೆಚ್ಚ ಕಡಿಮೆ ಆದ್ರೆ ಜನ ಸರಿ ಇಲ್ಲ, ಏನ ಇದನ್ನೆಲ್ಲ ಮಾರಿ ನಾಳೆ ಎಲ್ಲರಿಗೂ ದೇನಿ ಬಗೆಹರಿಸ್ಬಿಡು.
ಹಾ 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 ರೀ.
ಒಳಗೆ ಮುಚ್ಚಿಡು, ಇಡು ಇಡು. ದೇವ್ರಿ ಭಗವಂತ, ಯಾರೇ ಬಂದು ಪಟ್ನ ಬಾಗಿಲ ಮುಚ್ತಾನೆ. ನಾಳೆ ಯಾರಂದ್ರೆ ಹಿಡಿದ ಕುಲ್ಲ ಮಾಡಿ ಇದ್ದು ಬಿದ್ದಿದ್ದೇನೆ ಎಲ್ಲ ಕೊಟ್ಟು ಕಿಸಿಂದ ನಮಸ್ಕಾರ ಮಾಡಿ ಇನ್ನೊಮ್ಮೆ ಯಾರಿಗೆ 1 ರೂಪಾಯಿ ಕೇಳಂಗಿಲ್ಲ, 1 ರೂಪಾಯಿ ಸಾಲ ಮಾಡಂಗಿಲ್ಲ. ಬರೀ ಬಾಯ್ಲಿ ನೋಡಿಲಿ, ನಿನ್ನ ಅವನು ಮಂಗ್ಯಾನಗತಿ ಯಾರ ಮುಂದೆ ಹೇಳಿದಂದ್ರೆ ಹ್ಞೂ ಒಟ್ಟೆ ಹೇಳ್ಬೇಡ.
ಹಾ ಹೇಳ್ರಿ. ಹಾ, ಏ ಒಟ್ಟ ಹೇಳಲ್ರಿ ಏ ಒಟ್ಟ ಹೇಳ.
ಸಂತೋಷ ಆಗೈತಿಲ್ಲ?
ಫುಲ್ ಖುಷಿ ರೀ.
ಫುಲ್ ಖುಷಿ ಆಗೈತಿಲ್ಲ?
ಮೊದಲ ಬಸ್ ಸ್ಟ್ಯಾಂಡ್ ಎಲ್ಲ ದಿನೇ ಮುಡ್ಸುನ್ರಿ.
ಮೊದಲು ಬಸ್ಸೊಂದು ಕೊಡೋನು, ಸಾಕಾಗಿ ಬಿಟ್ಟೈತಿ ಒಟ್ಟು.
ನಮಗ್ ಸಾಕಾಗೈತ್ ಕಿರಿಕಿರಿ. ಯಾಕ್ರಿ?
ನೀರು ನೀರು.
ಸಾವ್ಕಾಸ್ರಿ.
ಅವ್ನ ಭಜಾನ್ ಬಗೆಹರಿಸಿದ ಮೇಲೆ ಯಾರ್ಯಾರ್ದೈತ್ಲೆ ಎಲ್ಲಾರ್ದು ಕರ್ದು ಕರ್ದು ಕೊಟ್ಬಿಡ್ನು. ಒಟ್ಟೆ ಯಾರ ಮುಂದೆ ಹೇಳ್ಬೇಡ, ಯಾರ ಮುಂದೆ ಹೇಳಿದಂದ್ರೆ ನೋಡು ಮತ್ತೆ ನಿನ್ನ ಚರ್ಮನ ಸುಲಿತೀನಿ.
ಏ ಒಟ್ಟೆ ಹೇಳಲ್ಲ, ಒಟ್ಟೆ ಹೇಳಲ್ಲ, ನಾ ಹೇಳಂಗಿಲ್ಲ ಅಲ್ರಿ.
ಮತ್ತೆ ಏನು ಹೇಳ್ತಾನೆ, ಮತ್ತು ಸಿಟ್ಟ ಮಾಡ್ತಿಲ್ಲ, ಖುಷಿಯಾಗಿ ಚಪ್ಪಲ್ ಹಾರ ಹಾಕ್ತಾನೆ.
ಚಪ್ಪಲ್ ಹಾರ
ಚಪ್ಪಲ್ ಹಾರ ಹತ್ತಿರಲ್ಲ, ಅದೇನ ದೊಡ್ಡದು ಅಂತದ್ ಮಾಡಿಸ್ತಾನೆ.
ಹಾಂ ಹಾಂ ಹಾಂ
ಏನ ಯಾರ ಮುಂದೆ ಹೇಳ್ಬೇಡ. ಹಾಂ ಹ್ಞೂ ಚಾ ಮಾಡ್ಕೊಂಬ ಒಂದಿಟ್ಟ ನನಗೆ.
ಹಾಂ. ನಾ ಚಾ ಮಾಡ್ಕೊಂಬರ್ಲ್ರಿ?
ಹ್ಞೂ ಚಾ ಮಾಡ್ಕೊಂಬ ಮತ್ತ. ಏನ ಏನ ತಿಳಿದಿ ಹುಚ್ಚಳೆ ಹುಚ್ಚಿ. ಯಪ್ಪ ದೇವ್ರೆ, ಭಾಳ
ತಗೋರಿ ಚಾ ಕುಡೀರಿ.
ಚಾ ಕುಡ್ಲೆ.
ಹಾ ಕುಡಿ
ಯಪ್ಪ
ರೀ, ನೀವು ಬಡ ಬಡ ಚಾ ಕುಡ್ರಿ.
ಹ್ಞೂ
ನನಗೆ ಯಾವ್ದು ಖುಷಿ ಒಳಗೆ ಏನ್ ಮಾಡೋದು ನನಗೆ ಗೊತ್ತಿರಿ. ಯಾಕೋ ಒಂದ್ ಸ್ವಲ್ಪ ಹೊಟ್ಟೆ ಗುಡುಗುಡ ಅನ್ನತೈತ್ರಿ, ಸ್ವಲ್ಪ ಸ್ವಲ್ಪ ಚರ್ಗಿ ತಗೊಂಡ್ ಹೋಗ್ಬರ್ತಾನ್ರಿ.
ಹೊಟ್ಟೆ ಗುಡು ಗುಡು ಮಾಡತೈತಿ, ದಡ ದಡ ಹೋಗದ್ ಬಾ ಅದನ್ನ.
ಹಾ ಆಯ್ತ್ರಿ.
ಯಾರ ಮುಂದೆ ಹೇಳ್ಬೇಡ ಮತ್ತ.
ಏ ಹೇಳಂಗಿಲ್ಲ
ನಿಮ್ಮದು ಹೆಣ್ಮಕ್ಳು ತೆಗೆದು ಬರೀ ಅಲ್ಲೇ.
ಇಲ್ಲ ಅಡ್ರಿ,
ಹಾ ಗುಡು ಗುಡು ಅಂದಲ್ಲೇ ನಿಮ್ಮ ತೆಗೆದಿರ್ತಾವ.
ಇಲ್ಲ ಅಡ್ರಿ.
ಲಘು ಬಾ,
ಹಾ ಹಾ ಆಯ್ತ್ರಿ.
ಬಾಗಲ ಹಾಕ, ಬಾಗಲ ಹಾಕೊಂಡು ಹೋಗಿ ಮತ್ತೆ ಯಾರೇ ಬರ್ತಾರ.
ಹಾ ಮುಚ್ಚಿಟ್ಟು ನಡ್ರಿ ನಾ.
ಮುಚ್ಚಿಟ್ಟಿಲ್ಲ, ಹೋಗು.
ಹಾ ಇರ್ಲಕ್ಕನ್ರಿ.
ಹ್ಞೂ ಹೋಗು.
ತೇಜವಾಯಿ ಇಲ್ಲೇ ಕೂತಾಳ.
ಏನ ತಂಗಿ?
ಏನ್ ಮಾಡತ್ತಿ ಆಯಿ?
ಕೂತೀನವ.
ಹ್ಮ್ ಚಾದ ಕುಡ್ದಿ?
ಕುಡ್ದೀನವ.
ಹ್ಮ್ ನಿನಗ ಒಂದ್ ಹೇಳ್ತೀನಿ, ಯಾರ ಮುಂದೆ ಹೇಳಕ್ ಹೋಗ್ಬೇಡ.
ಇಲ್ಲವ, ಹೇಳಂಗಿಲ್ವ.
ಹೇಳ್ಬೇಡ ಏನು?
ಹ್ಞೂ, ಏನು ಹೇಳ?
ನನ್ ಗಂಡ ಒಂದ್ ದೊಡ್ಡದ ಹಂಡೆ ತಗೊಂಬಂದ, ಬಂಗಾರ ಬಂಗಾರ
ಅಯ್ಯವ್ವ, ಯಾಕ ಅಯ್ಯವ್ವ ಸ್ವಂತ ಬಂಗಾರ ಇದ್ದ ಸುಖಾಗತ್ತ ಐದು ಬೆಳೆಸತ್ತ ಅಯ್ಯವ್ವ.
ಬಂಗಾರ ಸಿಕ್ಕೈತೆ ಅಂತದ. ಹ್ಞೂ ನಮ್ ಹಣಿ ನಮ್ ನಸೀಬ ತೀರ್ತೀವ ಆಯಿ.
ಹ್ಞೂ, ಇರ್ಲಿವ.
ಹ್ಮ್ ನೀ ಯಾರ ಮುಂದೆ ಹೇಗಿದ್ದಿ ಮತ್ತಿವ್ವ?
ಏ ಯಾಕೆ ಹೇಳುದೇವ?
ನನ್ನ ಗಂಡನ ಮುಂದೆ ಏನ್ ಹೇಳಿದ್ರ ಕಾಲನ್ ಕೆರೂರ್ನಾಗ ಹೊಡಿತಾನ ಮತ್ತ.
ಯಾಕ ಹೇಳುನ್? ಯಾಕ ಬ್ಯಾಡ, ನಮ್ಗೆ ಸಿಗ್ತಲ್ಲ ಅದು.
ಒಟ್ಟ ಹೇಳ್ಬೇಡ, ಸುಮ್ಮನೆ ಸುಮ್ಮ ಇದ್ದು ಬಿಡು.
ಹ್ಞೂ, ಏಸೈತೆ ಅಯ್ಯವ್ವ?
ಏನ್ ಆಯ್ತಣ್ಣ, ನಾ ಸ್ವಲ್ಪ ಚರ್ಗಿ ತೊಗೊಂಡ್ ಹೋಗಿ ಬರ್ತೀನಿ.
ಪಾಡ ಯಾಕೆ?
ಯಾರ ಮುಂದೆ ಹೇಳಗಿದ್ಯಾ ಮತ್ತ?
ಹ್ಞೂ, ಹೋಗಿ ಬಾ. ಹಾಂ, ಇಲ್ಲ, ಹೋಯ್.
ನನ್ ಗಂಡ ಇಲ್ಲಿ ಹೊರಗೆ ಬಂದಾಗ ಅನ್ಬೇಡ.
ಏನೋ ಐವನ.
ಹೇಳಿದ್ರ ಮಂದ್ ಗಂಡ ಐತಿ ಜಗಳ ಹಚ್ದಂಗ ಮತ್ತ.
ಏ ಇಲ್ಲ, ಹತ್ತಂಗಿಲ್ಲ.
ಮೊದ್ಲ ನನ್ನ ಗಂಡ ತಾಕೀತ್ ಮಾಡ್ಯಾನ, ಯಾರ ಮುಂದೆ ಹೇಳ್ಬೇಡತ್ತ.
ಏನು ಕೇಳಬೇಡ, ಹತ್ತಂಗಿಲ್ಲ ಯವ್ವ.
ಹ್ಮ್ ಹ್ಮ್ ಆಯ್ತು, ನಾ ಹೋಗ್ಬರ್ನೆ.
ಹೋಗಿ ಬಾ.
ನನ್ ಗಂಡ ಬಂದ್ರ ಅಂದ್ಗಿದ್ದಿ ಏನು ಅನ್ಬೇಡ ಅಯ್ಯ.
ಏ ಇಲ್ಲ, ಅವಳು ತಮ್ಮ ಹೋಗಿ.
ಹ್ಮ್.
ಅಯ್ಯ ಅಯ್ಯ, ಆ ಬೀರಪ್ಪ ನೋಡಿ ನಮ್ಮ ಮನ್ಯಾಗ ಯಾವಾಗ ಈಗ ನೋಡಿಲ್ಲ?
ಯಾಕ ಯಾಕ? ನೋಡೀನಿ. ಏ ನೋಡೀನಿ.
ಆಯ್ತ ನೋಡಿ ಬರ್ತೀನಪ್ಪ.
ಬಾ ಬಾರಪ್ಪ.
ಏನಾಯ್ತು?
ಬೀರು.
ಗಂಟು ಹತ್ತಿದ ನಾನು ರೊಕ್ಕ ಕೊಡೋವಿದ್ದವ ಸುಳ್ಳು ಹೇಳತ್ತಿದ್ದ, ಹೇಳಿ ಬೇಷ್ ಮಾಡಿ ನೋಡಯ್ಯ.
ಹಾಂ ಹಾಂ ಹಾಂ, ಹೇಳ ನಾನು.
ಹಾ ಆಯ್ತ, ಹೋಗಿ ಬರ್ತೀನಪ್ಪ, ಕೇಳ್ತಾನ ಹೋಗಿ.
ಹೋಗಿ ಬಾ, ಹೋಗಿ.
ಏ ಬಿರಣ, ಏ ಬಿರಣ, ಏ ಬಿರು,
ಹಾ ಬರ್ರಿ ಅಣ್ಣ. ಹೇ ಬರ್ರಿ ಬಸವರ, ಬರ್ರಿ ಬರ್ರಿ ಬರ್ರಿ.
ಏನು?
ಆರಾಮದಿರ್ಲೆ?
ಹಾ ಆರಾಮ್ ನೋಡ್ರಿ, ನೀವು ರೀ?
ಹಾಂ ನಾವು ಆರಾಮದೀವ್ರಿ.
ಏನು ಬಿರಣ ರೊಕ್ಕ ಎಂದು ಆಯ್ತು, ಏನ್ ಸುದ್ದಿ?
ಏ ಕೊಡ್ತೇನೆ ರೀ ಅಣ್ಣ, ಇನ್ನೊಂದು 2 ದಿನ ರೀ ತಡ್ರಿ, 2 ದಿನದಾಗ ಕೊಟ್ಟ ಬಿಡ್ತೇನೆ ರೀ.
ಭಾಳ ದಿನ ಆಯ್ತು ಹಣ, ಒಂದ್ ತಿಂಗಳಾಯ್ತು, 2 ತಿಂಗಳಾಯ್ತು.
ಅವಕ್ಕೆ ಇಟ್ಟು ದಿನ ಆಗೈತೆ ಅಣ್ಣ, ಒಟ್ಟೆ ಇನ್ನೂ ಲೇಟ್ ಆಗಲ್ಲ.
ರಂಬಸ್ಬೇಡ ಹಣ.
ಇಲ್ಲ ಇಲ್ಲ, 2 ದಿನದಾಗ ಕೊಡ್ತೇನೆ.
ಎಂತ 2 ದಿನ, ಒಂದ್ 8 ದಿನ ಆಯ್ತು, ಏನ್ ಸುದ್ದಿ ಹೇಳ ನೋಡು ನೀನೇ ಬೀರಣ. ಮಗನ ನಾಟಕ ಮಾಡ್ಬೇಡ, ನನಗೆಲ್ಲ ಗೊತ್ತಾಗೈತಿ. ಗಡಿ ಸಿಕ್ಕದತ್ಲ ನಿನಗ, ಗಡಿಗೆ ನಾಟಕ ಮಾಡ್ತೀರಿ ನನ್ನ ಮಕ್ಕಳೇ.
ಯಾರು ಹೇಳ್ಯಾರ?
ಏ ಅಣ್ಣ, ಗಡಿಗೆ ನನಗೆಲ್ಲಿ ಸಿಗ್ತೈತೆ ಮರ? ಯಾರು ಹೇಳಿದ್ರಿ ನಿನಗೆ?
ನನಗೆ ಅಲ್ಲಿ ಆಯಿ ಹೇಳ್ಯಾಗ ಬರಾಗ ಆದ್ಯಾಗ ನನಗೇನು ಗೊತ್ತಿಲ್ಲ ಮಾಡ್ರೇನ?
ಯಪ್ಪ, ನಾನು
ಎಲ್ಲ ಸಾಲ ಕೊಟ್ಟಿವಿ ಅಂದ್ರೆ ನಮ್ಗೆ ಗೊತ್ತಿರ್ತೈತಿ.
ಹೆಂಡತಿ ಮುಂದೆ ಹೇಳಿ ನೀವು ಮಂಗ್ಯಾನಗತಿ ಎಲ್ಲಿ ಹೇಳ್ಕೊತ ಹೋತೇನೋ ಅವನು. ಏ ಅಣ್ಣ, ಗಡಿಗೆ ಸಿಕ್ಕತ್ತೆ ಅಂದ್ರೆ ನಾನು ಹೆಂಡತಿಗೆ ಸುಮ್ಮ ಸಮಾಧಾನ ಮಾಡಿನು, ನೀ ಏನು ತಲೆ ಕೆಡಿಸ್ಬೇಡ, 2 ದಿನ ರೊಕ್ಕ ಕೊಡ್ತಾನ ಆತಿಲ್ಲ, ನೀವು ಒಟ್ಟ ಅಂಜಕ್ ಹೋಗ್ಬೇಡ.
ನೋಡೋಣ ಮತ್ತೆ 2 ದಿನ ಹೋಗಿ ಮಾಡ್ತೀವಿ ಹೋಗಿ.
ಆಯ್ತಣ್ಣ, ಒಟ್ಟು ಇವತ್ತು ಯಾವಾರ?
ಇವತ್ತ ಮಂಗಳವಾರ.
ಮಂಗಳವಾರ, ಬುಧವಾರ, ಬೆಸ್ತಾರ, ಶುಕ್ರವಾರ, ಶನಿವಾರ.
ಹಾ, ಒಟ್ಟು ಶನಿವಾರ ಒಟ್ಟು ಬಿಡ್ಲಿಕ್ಕಂದ್ರ ಮಗನ.
ಶನಿವಾರ ದಿವಸ ನೀನು ರೊಕ್ಕ ಓದ್ಬಿಡು. ಹಾ, ಇಲ್ಲ ಬಿಡ್ಲಿಕ್ಕ ಅಲ್ಲ ಕೊಡ್ಲಿಕ್ಕಂದ್ರ ಹಾ ನೋಡಾಕತ್ತಿ ಹೋಗಿ.
ಕೊಡ್ಲಿಕ್ಕ. ಹಾ, ಕೊಡ್ಲಿಕ್ಕ.
ಮಂಗ್ಯಾನ ಮಗ ರೊಕ್ಕಕ್ಕೆ ಬಂದನ, ನನ್ನ ಹೆಂಡತಿ ಬರ್ಲಿ ಅವನು ಸಂಡಾಸ್ಗೆ ಹೋಗಿ ಬರ್ತಾನ ಅಂತೇಳಿ ಮಂಗ್ಯಾನ ಮಗಳು ಊರೆಲ್ಲ ಹಂಚದಂಗೆ ಕಾಣಿಸ್ತಾಳೆ. ಬಾ ನಿನ್ನವನು. ಏ ಮನುಷ್ಯ ಅದು ಏನು ದನಗನ ಅದೇವ ಬಿಡ ನನೊಂದು.
ಯಾಕ್ರಿ?
ಏ ಮಂಗ್ಯ, ನಿನಗೇನು ಹೇಳಿ ಯಾರ ಮುಂದೆ ಹೇಳ್ಬೇಡ ಹೇಳಿ.
ನಾ ಯಾರ ಮುಂದೆ ಹೇಳಿ? ಬರೀ ಆಯಿ ಮುಂದೆ ಅಟ್ಟೆ ಹೇಳಿನಿ.
ಹಾಂ, ಆಯಿ ಮುಂದೆ ಅಟ್ಟ ಹೇಳಿ ಇನ್ನ ಏನೇನು ಮಾಡ್ಬೇಕಂತ ಮಾಡಿ. ಅವ ಹೇಳಿ ಒಂದು 10 ಮಿನಿಟ್ ಆಗಿಲ್ಲ, ಇನ್ನ ಇದಕ್ಕೆ ಹೋಗಿ ಇದಕ್ಕೆ ಬರೋದ್ರಾಗನ ಬಸ್ಸು ಬಂದ ಕೇಸಿಂದ ಕೆರು ತೊಗೊಂಡು ಆಡ್ಸಾತ.
ನಾ ಬಸ್ಸಿನ ಮುಂದೆ ಹೇಳಿಲ್ಲ, ಆಯಿ ಮುಂದೆ ಹೇಳಿನಿ.
ಏ ಮಂಗ್ಯಾನಂತ ಬಿಡ ನಿನ್ನ ಅವನು, ನಿನಗೇನು ಹೇಳಿನಿ ಅದಕ್ಕೆ ಹೇಳ್ತಾರೆ ಹೆಣ್ಮಕ್ಳು ಬುದ್ಧಿ ಅತಾರಲ್ಲ, ಹಂಗಾಗೈತೆ ನೋಡು.
ನೀವು ಬರೇ ಆಯಿ ಮುಂದೆ ಹೇಳಿದ್ರಿ.
ಮಾತು ಸಿಕ್ಕರೆ ಮಾನ್ಯದ ಹೊಲ ಸಿಕ್ಕಂಗ ನಿಮಗೆ. ಹಾಂ, ಮಾತು ಮನೆ ಕಾಣಲಿಲ್ಲ, ತೂತ್ ನೆಲ ಕಾಣಲಿಲ್ಲ ಅಂತೇಳಿ ಇಡೀ ಊರಿಗೆ ಹಂಚಿ ಬಿಡ್ತೀರಿ. ಅದಕ್ಕೆ ಮಾತು ಏರು ಅಂದಾರ ನಿಮಗೆ.
ನಾ ಊರಿಗೆ ಹಂಚಿಲ್ಲ, ಬರೀ ಆಯಿ ಮುಂದೆ. ಮತ್ ನಾಳೆ ಎಲ್ಲರಿಗೂ ಹೇಳಕಿದ್ನ.
ಹಾ, ತರಿವು ಲಕ್ಬಾಯಿಗೆ ಅಭಿಷೇಕ ಮಾಡಿ ಹೇಳ್ಬಾ. ಅಡಿ ಒಳಗೆ ನಮ್ಮನ ಇತ್ರನ್ನ ಕಟ್ಕೊಂಡು ನೀವು ಅವ್ನು ಏನೂ ಮುಚ್ಚಿಡಂಗಿಲ್ಲ ನೋಡ, ಎಲ್ಲ ಮುಂದೆ ಬಗಲೇ ಬಿಡ್ಬೇಕು ಇವ್ರಿಗೆ, ಮಂಗ್ಯಾನ ಮಕ್ಳಿಗೆ. ಏನೋ ದೇವ್ರು ಭಗವಂತ ಕೊಟ್ಟಾನು ಕಡ್ಯಾಕ ಆಗ್ಬೇಕಂತೇಳಿ ನಾ ಮಾಡಿದ್ರೆ ಅವನು ಅದಕ್ಕೆ ಹೇಳ್ತಾರಲ್ಲ ಹಿರಿಯರ, ಮಾತೇರತ್ ಹೇಳಿ ಏನು ಹೇಳಿರಿ ಏನು ಮಾಡಿದ್ವಿ ನಾವು. ದಯವಿಟ್ಟು ಯಾರು ತಪ್ಪು ತಿಳ್ಕೊಬ್ಯಾಡ್ರಿ. ಹೆಣ್ಮಕ್ಳ ಮುಂದೆ ಹೇಳು ವಿಷಯ ಅಟ್ಟ ಹೇಳ್ರಿ, ಹೇಳಲಾರ್ದ ವಿಷಯ ಹೇಳಬ್ಯಾಡ್ರಪ್ಪ ಗಂಡಸರು. ದೇನೇ ಆದವ್ರ ಮತ್ತು ದೇನೇ ಆಗ್ಲಾರದವ್ರ ಪ್ರೀತಿಯಿಂದ ಇರಿ.
ಎಲ್ಲರಿಗೂ ನಮಸ್ಕಾರ. ವಿಷಯ ಏನಪ್ಪ ಅಂದ್ರೆ ಇವತ್ತೊಂದು ಹೊಸ ವಿಡಿಯೋ ಮಾಡ್ಯವು. ಆ್ಯಕ್ಚುಲಿ ಎರಡು ವಿಡಿಯೋ ಮಾಡ್ಯವು, ಒಂದು ಕಾಮಿಡಿ ಮಾಡ್ಯವು, ಒಂದು ಚಲೋ ಒಂದು ಸ್ಟೋರಿ ಮಾಡ್ಯವು. ಹಾಗಾಗಿ ನಮ್ಮ ಬೀರು ಮಾಮ ಅಂತ ಆ್ಯಕ್ಚುಲಿ ನಾ ಒಂದು 2 3 4 5 ವಿಡಿಯೋ ಮಾಡೀನಿ. ಇವತ್ತು ಒಂದು ಇಲ್ಲೇ ತರವಿ ಒಳಗೆ ಒಂದು ವಿಡಿಯೋ ಮಾಡೀನಿ. BEERU BABALESHWAR ಅಂತ ಯೂಟ್ಯೂಬ್ ಚಾನಲ್ ಐತಿ ಇವ್ರ. ಆ್ಯಕ್ಚುಲಿ ನಾ ಇನ್ಮೇಲೆ ಕಂಟಿನ್ಯೂಸ್ ಆಗಿ ಬರ್ತಿರ್ತಾವೆ ನೋಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ.
ಸಬ್ಸ್ಕ್ರೈಬ್ ಮಾಡಿರಿ. ಲಾವಣ್ಯ ವಿಡಿಯೋ ಮಾಡಿದ ಮೇಲೆ ಭಾಳ ವಿಡಿಯೋ ಓಡ್ಲತ್ತೇವು, ಇದು ವಿಡಿಯೋ ಓಡ್ತೈತೆ ಅಂತೇಳಿ ತಿಳಿದೀವಿ. ನೀವೆಲ್ಲರೂ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಎಲ್ಲರಿಗೂ ಹೇಳಿದ್ರಿ ಅಂದ್ರೆ ಮತ್ತಟ್ಟು ಹವಾ ಆಕತಿ. ಈಗ ನಮ್ಮ ಮುದ್ದಿನ ಸೊಸಿ ನಾನು ಹೆಂಡತಿ ಪಾತ್ರ ಮಾಡ್ಯಾಳು, ಯಾರೂ ತಪ್ಪು ತಿಳ್ಕೊಬೇಡ್ರಿ. ಹೆಣ್ಮಕ್ಳು ಮಾತು ನಿಂದ್ರಂಗಿಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಾಗ್ಲಿ ಅಂತೇಳಿ ಒಂದು ಸಣ್ಣ ಮೆಸೇಜ್ ಮಾಡಿವು.
ಕತಿ ಏನಾರ ಮಿಸ್ಟೇಕ್ ಆಗಿದ್ರ ಅಂದ್ರೆ ಮೆಸೇಜ್ ಒಳಗೆ ಹಾಕ್ರಿ, ಇನ್ನೊಂದು ಸ್ವಲ್ಪ ಚೇಂಜ್ ಆಗು ಟ್ರೈ ಮಾಡ್ತೇವೆ ರೀ.
ಏನು ಹಾಂ, ಮತ್ತು ಚೇಂಜ್ ಮಾಡ್ಕೊಳ್ಳೋ ಟ್ರೈ ಮಾಡ್ತೀವಿ.
ಹಾಂ ರೀ,
ಓಕೆ, ಎಲ್ಲರಿಗೂ ನಮಸ್ಕಾರ ಹೇಳ.
ಎಲ್ಲರಿಗೂ ನಮಸ್ಕಾರ.